तो भी पकड़ो
Happy birthday to you. Happy birthday to you. Happy birthday, dear aunty.
aunty,
ಇನ್ನು ನಿನ್ನೆ ವ್ಲಾಗ ನಾನು ಮತ್ತೆ ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಯಾಕಂದರೆ ನಿನ್ನೆ ವ್ಲಾಗು ದೊಡ್ಡದಾಕಿತ್ತು, ಹೀಗಾಗಿ ನಂಗೆ ಎಡಿಟಿಂಗು ಅಷ್ಟು ಟೈಮು ಇರಲಿಲ್ಲ. ಬೆಳಗ್ಗೆ ಏನು ಗೋಶಾಲೆಗೆಲ್ಲ ಹೋಗಿ ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ರಲ್ಲ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದರು. ಮಧ್ಯಾಹ್ನ ಮೇಲೆ ಮನೆಗೆ ಬರೋಷ್ಟು ಹೋಗೋಷ್ಟೊತ್ತಿಗೆಲ್ಲ ಲೇಟ್ ಆಗಿಬಿಟ್ಟಿತ್ತು ರೀ ಅವರಿಗೆ. ಇಲ್ಲೇ ಹನ್ನೊಂದು ಗಂಟೆ ಆಗಿತ್ತು ಮನ್ಯಾಗ. ಸೊ ಅಲ್ಲಿಂದ ಹೋಗಿ ಅಲ್ಲೆಲ್ಲ ಮತ್ತು ಶಾಲೆಗೆ ಹೋಗಿ ಮುಗಿಸ್ಕೊಂಬರೋಷ್ಟಿಗೆ ಮೂರು ನಾಲ್ಕು ಗಂಟೆ ಆಯ್ತು ಸಾಯಂಕಾಲ. ಸೊ ಎಲ್ಲರೂ ಸೇರಿ ನಮ್ಮ ಮನೆಗೆ ಬರೋರಿದ್ದರು. ಹೀಗಾಗಿ ನಾನು ಮನ್ಯಾಗ ಉಳ್ಕೊಂಡಿದ್ದೆ. ಮತ್ತು ಮನೆ ಕ್ಲೀನಿಂಗ್ ಕ್ಲೀನಿಂಗ್ ಮಾಡಬೇಕಿತ್ತು, ಮತ್ತು ಸ್ವಲ್ಪ ಊಟಕ್ಕೆಲ್ಲ ರೆಡಿ ಮಾಡಬೇಕಿತ್ತು ಅಂತಂದು ಹೇಳಿ ನಾನು ಮನ್ಯಾಗ ಉಳ್ಕೊಂಡಿದ್ದೆ. ಅವ್ರು ಬಂದಮೇಲೆ ಮತ್ತು ನಾವು ನಮ್ಮ ಮನೆ ಒಳಗೆ ಸೆಲೆಬ್ರೇಷನ್ ಮಾಡಿದ್ವಿ ನೋಡಿರಿ, ಬರ್ಡೇ ಸೆಲೆಬ್ರೇಷನ್ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಂಟಿ ಬರ್ಡೇನೂ ಅವತ್ತೇ ಇತ್ತು. ನಮ್ಮ ಮನೆಯವರ ಫ್ರೆಂಡ್ ಇದ್ದಾರಲ್ಲ, ಅವರ ತಾಯಿಯವ್ರದ್ದು ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಿದ್ದರು. ಸೊ ನಮಗೂ ಎಲ್ಲ ಆಮೇಲೆ ಅವ್ರದ್ದು ಬರ್ಡೇ ಅವತ್ತು ಐತಿ ಅಂತ ಗೊತ್ತಾದಮೇಲೆ ಮತ್ತು ನಾವು ನಮ್ಮ ಮನೆಯವ್ರ ಜೊತೆಗೆ ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ ಅದು ಇದು ಒಂದು ಸ್ಪೆಷಲ್ ಆಗಿ ಒಂಥರ ಖುಷಿ ಕೊಡ್ತಂತಲೇ ಹೇಳ್ಬೋದು. ಮತ್ತು ಡಿಫ್ರೆಂಟಾಗಿ ಒಂದು ಸೆಲೆಬ್ರೇಷನು ಆಯ್ತು ನೋಡಿರಿ. ದೊಡ್ಡವ್ರ ಜೊತೆಗೆ ಒಂಥರ ಕೇಕ್ ಕಟಿಂಗ್ ಮಾಡಿದ್ರೆ ಅದು ಇನ್ನೂ ಡಬಲ್ ಖುಷಿ ಸಿಗ್ತದೆ ನೋಡಿರಿ. ಸೊ ಮಕ್ಕಳು ಎಲ್ಲರೂ ಇದ್ವಿ, ಧೀರಜ ವಿಡಿಯೋ ಶೂಟ್ ಮಾಡಕತ್ತಿದ್ದ. ಇದಾದಮೇಲೆ ಮತ್ತು ನಾವು ಸಾಯಂಕಾಲ ಮೂರು ಫ್ಯಾಮಿಲಿ ಮತ್ತು ನಮ್ಮ ಭಾವ ಅವರು ಮಕ್ಕಳು ಅವರೆಲ್ಲರೂ ಬಂದಿದ್ದರು. ಸೊ ಮತ್ತು ರಾತ್ರಿ ನಾವು ಸ್ವಲ್ಪ ಊಟಕ್ಕೆ ಹೊರಗಡೆ ಅಂತ ಹೋಗಿದ್ವಿ. ಸೊ ಅಲ್ಲೆಲ್ಲ ಮತ್ತು ಊಟ ಮಾಡಿ ಕೇಕ್ ಅಂತೂ ಕಟ್ಟಿಂಗ್ ಮಾಡಿದ್ವಲ್ಲ ರೀ, ಮತ್ತು ಹಂಗೆ ಊಟ ಮಾಡ್ಕೊಂಬಂದ್ರಾತು ಅಂತಂದು ಹೇಳಿ ಇನ್ನು ಸಿದ್ದು ಮತ್ತು ನಮ್ಮ ಧೀರಜ, ಜಿಷ್ಣು, ಪೂಜಾ ಇವೆಲ್ಲರೂ ಇವರೆಲ್ಲರೂ ಬಂದಿದ್ದರು. ಮಕ್ಕಳು ಮತ್ತು ಕೇಳಂಗಿಲ್ಲಲ್ರಿ, ಹೀಗಾಗಿ ಒಂದು ಸಿಂಪಲ್ಲಾಗಿ ಹೋಗಿ ನಾವು ಊಟ ಮಾಡಿಕೊಂಡು ಬಂದ್ವಿ. ಸೊ ಅಲ್ಲಿ ಒಂದಿಷ್ಟು ಮತ್ತು ಕಾಪಿರೈಟ್ ಬರ್ತೈತಿ ಅಂತಂದೇನು ನಾನು ಜಾಸ್ತಿ ನಾನು ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಹಂಗೆ ಅಂತೂ ಹಾಡಂತೂ ಶುರು ಇದ್ದೇ ಇರ್ತಾವಲ್ಲ ರೀ ಹೋಟ್ಲ್ನಾಗ, ಹೀಗಾಗಿ ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡೀನಿ. ಸೊ ಇವತ್ತಿನ ಬರ್ಡೇ ಸೆಲೆಬ್ರೇಷನ್ ನಮ್ಮ ಮನೆಯವ್ರದ್ದು ಈ ರೀತಿಯಾಗಿ ನಡೀತು ನೋಡಿರಿ. ಬೆಳಗ್ಗೆ ಅವರು ಗೋಶಾಲೆಗೆ ಹೋಗಿ ಏನು ಮಾಡ್ಕೋಬೇಕು ಮಾಡಬೇಕು ಅಂದಿದ್ರಲ್ಲ ಈ ವರ್ಷ, ಸೊ ಅದನ್ನು ಮಸ್ತಾಗಿ ಎಲ್ಲ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಮತ್ತು ಅದಾದಮೇಲೆ ಸಾಯಂಕಾಲ ಮಧ್ಯಾಹ್ನ ಎಲ್ಲ ಈ ರೀತಿ ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ ಆಯ್ತು ನೋಡಿರಿ. ಹೋಪ್ಸು ನೀವು ಒಂದು ಸ್ವಲ್ಪ ಎಂಜಾಯ್ ಮಾಡಿರಿ ಅಂತ ಅಂತ ಅಂದ್ಕೊಂಡಿನಿ. ಇವತ್ತಿನ ನಮ್ಮ ಮನೆಯವ್ರದ್ದು ಸ್ಪೆಷಲ್ ಬರ್ಡೇ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಮತ್ತು ಹೋಪ್ಸು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಇನ್ನು ಯಾವ್ದಾರ ಒಂದು ಸೆಲೆಬ್ರೇಷನ್ ಮಾಡಿದ್ವಿ ಅಂದರೆ, ಕಾರ್ಯಕ್ರಮ ಮಾಡಿದ್ವಿ ಅಂದರೆ ಹೆಣ್ಮಕ್ಳಿಗೆ ಅದು ಒಂದು ಫೋಟೋಶೂಟ್ ಇಲ್ಲದೆ ಕಂಪ್ಲೀಟ್ ಆಗಂಗಿಲ್ಲ ನೋಡಿರಿ. ಹಂಗೆ ನಾವು ಒಂದು ಸ್ವಲ್ಪ ಸ್ವಲ್ಪ ಕೇಕ್ ಕಟಿಂಗ್ ಆದಮೇಲೆ ಮತ್ತು ರಾತ್ರಿ ಏನು ಊಟಕ್ಕೆ ಹೋಗಿದ್ವಲ್ಲ ರೀ, ಅಲ್ಲಿ ಒಂದು ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ವಿ. ಅವನ್ನೂ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಟ್ಟಿನಲ್ಲಿ ಟೋಟಲಾಗಿ ಹೇಳ್ಬೇಕಂದ್ರೆ ನಮ್ಮ ಮನೆಯವ್ರ ಬರ್ಡೇ ಈ ವರ್ಷ ಡಿಫ್ರೆಂಟಾಗಿ ಆಯ್ತು ಮತ್ತು ಖುಷಿನೂ ಕೊಡ್ತು, ಎಲ್ಲರೂ ಮಸ್ತಾಗಿ ಎಂಜಾಯ್ನೂ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಪ್ರತಿ ವರ್ಷದಂಗೆ ಈ ವರ್ಷ ನಾನು ನಿಮಗೆ ನಿಮ್ಮ ಜೊತೆಗೆ ಬರ್ಡೇ ಸೆಲೆಬ್ರೇಷನ್ ವಿಡಿಯೋ ಶೇರ್ ಮಾಡ್ಕೊಂಡು, ಹೋಪ್ ಸೊ ನಿಮಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you, bye.